ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಇನ್ನೂ ಕೂಡ ಪುಂಡರ ಹಾವಳಿ ನಿಂತಿಲ್ಲ. ಪೊಲೀಸರು ಇವರಿಗೆ ಕಡಿವಾಣ ಹಾಕೋದ್ರೆ ಎಲ್ಲೂ ಕೂಡ ಮುಂದಾಗ್ತಾ ಇಲ್ಲ ಅಂತ ಕಾಣುತ್ತೆ. ಇನ್ನೂ ಕೂಡ ಇಂಥವರ ಹಾವಳಿ ದಾಂಧಲೆ ಮುಂದುವರಿತಾ ಇದೆ. ಸಿಲಿಕಾನ್ ಸಿಟಿಯಲ್ಲಿ ಪುಂಡರ ಹಾವಳಿ. ಬೇಕರಿಗೆ ನುಗ್ಗಿ ದಾಂಧಲೆ ಮಾಡಿರುವಂತಹ ಕಿಡಿಗೇಡಿಗಳು. ಸಿಗರೇಟ್ ಹಣ ಕೇಳಿದ್ದಕ್ಕೆ ಬೇಕರಿಗೆ ನುಗ್ಗಿ ದಾಂಧಲೆ ಮಾಡಿದ್ದಾರೆ. ಮೂವರು ದುಷ್ಕರ್ಮಿಗಳಿಂದ ಬೇಕರಿ ಮೇಲೆ ದಾಳಿಯಾಗಿರುವಂಥದ್ದು. ಶ್ರೀಕೃಷ್ಣ ಬೇಕರಿ ಕಾಂಡಿಮೆಂಟ್ಸ್ ಮೇಲೆ ದಾಳಿ ಮಾಡಿದ್ದಾರೆ ಪುಂಡರು. ಬನ್ನೇರುಘಟ್ಟ ಬಳಿ ಇರುವಂತಹ ಶ್ರೀಕೃಷ್ಣ ಬೇಕರಿ ಸಾಮಗ್ರಿಗಳನ್ನು ಹೊಡೆದು ಹಾಕಿ ಗಲಾಟೆ ಮಾಡಿದ್ದಾರೆ. ಒಟ್ಟು 2 ಲಕ್ಷ ರೂಪಾಯಿ ನಷ್ಟ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಬನ್ನೇರುಘಟ್ಟ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪುಂಡರ ಹಾವಳಿ ಇನ್ನೂ ಕೂಡ ನಿಂತಿಲ್ಲ ಬೆಂಗಳೂರಿನಲ್ಲಿ. ಸಿಗರೇಟ್ ತಗೊಂಡಿದ್ದಾರೆ, ಸಿಗರೇಟ್ ಹಣ ಕೇಳಿದ್ದಕ್ಕೆ ಇಷ್ಟು ದೊಡ್ಡ ಹಾವಳಿ ಮಾಡಿದ್ದಾರೆ. ಬನ್ನೇರುಘಟ್ಟಲ್ಲಿರುವಂತಹ ಶ್ರೀಕೃಷ್ಣ ಬೇಕರಿ ಸಿಗರೇಟ್ ಹಣವನ್ನು ಕೇಳಿದ್ದಾರೆ ಅಂಗಡಿಯವನು. ಹೀಗಾಗಿ ಅಷ್ಟಕ್ಕೇನೆ ಮೂವರು ದುಷ್ಕರ್ಮಿಗಳು ಒಟ್ಟಾಗಿ ಹೋಗಿ ಬೇಕರಿಯಲ್ಲಿರುವಂಥ ಎಲ್ಲ ವಸ್ತುಗಳನ್ನ ಹಾಳು ಮಾಡುವಂಥ ಕೆಲಸ ಮಾಡಿದ್ದಾರೆ. ಹತ್ರತ್ರ 2 ಲಕ್ಷ ರೂಪಾಯಿ ನಷ್ಟ ಮಾಡಿದಾರಂತೆ ಬೇಕರಿಯವರಿಗೆ. ಈಗ ಪ್ರಕರಣ ದಾಖಲಾಗಿದೆ ಬನ್ನೇರುಘಟ್ಟ ಠಾಣೆಯಲ್ಲಿ. ದುಷ್ಕರ್ಮಿಗಳನ್ನು ಹಿಡಿಯುವಂಥ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ ಪೊಲೀಸರು. ಅಲ್ಲೇನಾದ್ರು ಕ್ಯಾಮ್ರಾ ಏನಾದ್ರು ಇತ್ತು ಅಂತಾದರೆ ಅದರ ಒಂದು ಫುಟೇಜಸ್ನೆಲ್ಲ ತಗೊಂಡು ಅವರನ್ನು ಹಿಡಿಯುವಂಥ ಕೆಲಸ ಆಗಬಹುದು. ಸದ್ಯಕ್ಕೆ ಬನ್ನೇರುಘಟ್ಟ ಶ್ರೀಕೃಷ್ಣ ಬೇಕರಿ ಕಾಂಡಿಮೆಂಟ್ಸ್ನಲ್ಲಿ ಆಗಿರುವಂತಹ ಘಟನೆ, ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ.